ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ನಾವು ಈ ವಿಡಿಯೋಗಳನ್ನ current affairs ಗಳ ಮೇಲೆ, ಅಂದರೆ ಸದ್ಯಕ್ಕೆ ನಡೀತಿರೋ ವಿದ್ಯಮಾನಗಳನ್ನ ಇಟ್ಕೊಂಡು ಅದ್ರ ಬಗ್ಗೆ ಇನ್ಡೆಪ್ತ್ ಅನಾಲಿಸಿಸ್ನ ಮಾಹಿತಿಯನ್ನು ಕೊಡುವ ಪ್ರಯತ್ನವನ್ನು ಈ ವಿಡಿಯೋಗಳ ಮೂಲಕ ಮಾಡ್ತಾ ಇದ್ದೀವಿ. ಇವತ್ತಿನ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಒಂದು ಪ್ರಶ್ನೆ ನಿಮಗೆ ಕೇಳಬೇಕು. ಆ ಪ್ರಶ್ನೆ ಏನಂದರೆ, ನಿಮ್ಮೂರಲ್ಲಿ ಹಳೆ ಗುಡಿ ಏನಾದರೂ ಇದೆಯಾ? ಇರಲೇಬೇಕು, ಯಾಕಂದರೆ ಪ್ರತಿ ಊರಲ್ಲೂ ಕೂಡ ಒಂದು ಹಳೆ ಗುಡಿ ಇದ್ದೇ ಇರುತ್ತೆ. ಮತ್ತು ಆ ಒಂದು ಗುಡಿಯ ಕೆಳಗಡೆ ಒಂದು ನಿಧಿ ಇದೆ ಅನ್ನೋ ಮಾತು ನಿಮ್ಮ ಕಿವಿಗೆ ಬಿದ್ದಿದೆಯಾ? ಬಿದ್ದಿರಬಹುದು. ಯಾಕೆಂದರೆ ನಮ್ಮ ಹಳ್ಳಿಗಳಲ್ಲಿ ಆ ಥರ ದೇವಸ್ಥಾನ ಮತ್ತು ಅದರ ಕೆಳಗೆ ನಿಧಿ ಇದೆ ಅನ್ನೋ ಮಾತು, ಮತ್ತು ಆ ನಿಧಿಯನ್ನು ಕೆಲವೊಂದು ಸಲ ಕಳ್ಳರು ಅದನ್ನು ಲೂಟಿ ಮಾಡೋಕ್ಕೆ ಪ್ರಯತ್ನ ಪಟ್ಟದ್ದು ಕೂಡ ನಾವು ಸುದ್ದಿಗಳನ್ನ ಪೇಪರಲ್ಲಿ ಓದ್ತಾನೆ ಇರ್ತೀವಿ. ಯಾಕೆ ಹೀಗೆ ಅಂತ ನೀವು ಯೋಚನೆ ಮಾಡಿದ್ರಾ? ಅದಕ್ಕೆ ಕಾರಣ ಖಂಡಿತ ಇದೆ. ಆ ಕಾರಣ ಏನು ಅಂದರೆ, ನಮ್ಮ ಪ್ರಾಚೀನ ದೇವಸ್ಥಾನಗಳು ಈ ಥರ ಅಗಣಿತ ಅಪರಿಮಿತ ಸಂಪತ್ತಿನ ಗಣಿಗಳಾಗಿದ್ದು, ಅದಕ್ಕೆ ತಾನೇ ದಾಳಿಕೋರರು, ಬೇರೆಯಿಂದ ಬಂದ ದಾಳಿಕೋರರು ಮೊದಲಿಗೆ ದೇವಸ್ಥಾನಗಳನ್ನೇ ಧ್ವಂಸ ಮಾಡ್ತಾ ಇದ್ರು. ಇದು ಹಳೆ ಕಾಲದ ಕಥೆ ಅಂತ ನಿಮ್ಗೆ ಅನಿಸ್ಬೋದು. ಈಗಲೂ ಕೂಡ ಭಾರತದ ಕೆಲವು ದೇವಾಲಯಗಳಲ್ಲಿ ಈ ಥರ ಅಪಾರ ಪ್ರಮಾಣದ ಸಂಪತ್ತಿದೆ, ಅಗಣಿತ ಸಂಪತ್ತಿದೆ. ಇಂಥ ಒಂದು ದೇವಾಲಯದ ಕಥೆಯನ್ನ ಮತ್ತು ದೇವಾಲಯದಲ್ಲಿ ಅಡಗಿರುವಂಥ ಸಂಪತ್ತಿನ ಕಥೆಯನ್ನ ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಕೆಲವು ವರ್ಷಗಳ ಹಿಂದೆ ನಡೆದ ಒಂದು ಘಟನೆ ಮೂಲಕ ಈ ವಿಷಯವನ್ನು ಶುರು ಮಾಡೋಣ. ಅದು ಎರಡ್ ಸಾವಿರದ ಹದಿನೆಂಟನೇ ಇಸ್ವಿ, ಅಂದರೆ ಐದು ವರ್ಷಗಳ ಹಿಂದಿನ ಕಥೆ ಇದು, ಘಟನೆ ಇದು. ಹದಿನಾರು ಜನ ರೆಡಿಯಾಗಿ ಒಂದು ನಿಗೂಢ ಸ್ಥಳಕ್ಕೆ ಹೊರಡ್ತಾರೆ. ಅವರ ಗುರಿ ಏನಾಗಿರುತ್ತೆ ಅಂದರೆ, ಒಂದು ಪ್ರಾಚೀನ ಕೋಣೆಯ ದ್ವಾರವಾಗಿರುತ್ತೆ, ಬಾಗಿಲಾಗಿರುತ್ತೆ. ಮೂವತ್ನಾಲ್ಕು ವರ್ಷಗಳ ನಂತರ ಅವರು ಆ ರಹಸ್ಯಮಯ ಕೊಠಡಿಯ ಬಾಗಿಲು ತೆರೆಯುವ ಪ್ರಯತ್ನವನ್ನ ಮಾಡಲಿದ್ರು. ಅಷ್ಟಕ್ಕೂ ಆ ದ್ವಾರದ ಆಚೆ, ಅಂದ್ರೆ ಬಾಗಿಲಿನ ಹಿಂದೆ ಏನಿತ್ತು ಅಂತಂದ್ರೆ, ಅಲ್ಲಿ ಇದ್ದದ್ದು ಒಂದು ಪ್ರಾಚೀನ ಕಾಲದ ನಿಧಿ. ಆ ಒಂದು ನಿಧಿಯನ್ನ ಕಾಯೋದಕ್ಕೋಸ್ಕರ ಹಾವುಗಳಿವೆ ಅನ್ನೋ ಒಂದು ಮಾತು ಕೂಡ ಅವರ ಕಿವಿಗೆ ಬಿದ್ದಿತ್ತು. ಹೀಗಾಗಿ ಅವರು ತಮ್ಮೊಂದಿಗೆ ಹಾವು ಹಿಡಿಯೋರನ್ನು ಕೂಡ ಕರ್ಕೊಂಡು ಹೋಗಿದ್ರು. ಆದರೆ ಆ ಒಂದು ಬಾಗಿಲನ್ನ ತಲುಪುತ್ತಿದ್ದ ಹಾಗೆ, ಅಂದ್ರೆ ಅದನ್ನು ಓಪನ್ ಮಾಡ್ಬೇಕು ಅನ್ಕೊಂಡಿದ್ದ ಹಾಗೆ ಅಲ್ಲಿ ಒಂದು ಆಂಟಿ ಕ್ಲೈಮ್ಯಾಕ್ಸ್ ಆಗುತ್ತೆ. ಏನಾಗುತ್ತೆ ಅಂದ್ರೆ, ಆ ಬಾಗಿಲಿನ ಕೀಲಿ ಕೈ, ಅಂದ್ರೆ ಕೀ ನಾಪತ್ತೆ ಆಗಿರುತ್ತೆ. ಅಂದ್ರೆ ಅವ್ರ ಹತ್ರ ಆ ಕೋಣೆಯ ಬಾಗಿಲನ್ನ ತೆರೆಯುವಂಥ ಸರಿಯಾದ ಕೀನೇ ಇರಲಿಲ್ಲ. ಹೌದು, ಇದು ಶತಮಾನಗಳಷ್ಟು ಪುರಾತನವಾದ ದೇವಾಲಯ, ಅದರ ರಹಸ್ಯ ಕೋಣೆ ಮತ್ತು ಅದರಲ್ಲಿದ್ದ ಚಿನ್ನಾಭರಣ, ಬೆಳ್ಳಿ ಆಭರಣ ಮತ್ತು ನಾಣ್ಯಗಳ ಭಂಡಾರ ಮತ್ತು ಕಳೆದು ಹೋದ ಕೀಲಿಯ ಕಥೆ. ಇದು odissaದ puri jagannath ದೇವಾಲಯದ ರತ್ನ ಭಂಡಾರದ ಕಥೆ. ಇದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ odisssa ರಾಜ್ಯದ ರಾಜಕೀಯ ಈ ರತ್ನ ಭಂಡಾರದ ಸುತ್ತವೇ ತಿರುಗ್ತಾ ಇತ್ತು. ಈ ವಿಚಾರವನ್ನೇ ಬಿಜೆಪಿ ತನ್ನ ಚರ್ಚೆಯ ವಿಷಯವನ್ನಾಗಿ, ಅಂದರೆ ತನ್ನ ಪ್ರಣಾಳಿಕೆಯಲ್ಲೂ ಕೂಡ ಸೇರಿಸಿ ತನ್ನ ರಣತಂತ್ರವನ್ನು ಹೆಣೆದಿತ್ತು. ಅಂದರೆ ತಾನು ಅಧಿಕಾರಕ್ಕೆ ಬಂದರೆ ಈ ಒಂದು ಪುರಿಯ ಜಗನ್ನಾಥ ದೇವಾಲಯದ ರತ್ನ ಭಂಡಾರದ ರಹಸ್ಯವನ್ನು ಬಯಲು ಮಾಡುವುದಾಗಿ ಬಿಜೆಪಿ ಹೇಳಿತ್ತು.
ಈಗ ಪ್ರಸ್ತುತ ಈ ರತ್ನ ಭಂಡಾರವನ್ನು ತೆರೆಯುವ ಪ್ರಕ್ರಿಯೆ ನಡೀತಾ ಇದೆ. ಈ ಮೂಲಕ ಈ ರತ್ನ ಭಂಡಾರದಲ್ಲಿರುವ ಸಂಪತ್ತಿನ ವಿವರಗಳು ನಿಧಾನವಾಗಿ ಹೊರಗಡೆ ಬರ್ತಾ ಇವೆ. ಅಷ್ಟಕ್ಕೂ odissaದ ಈ ಜಗತ್ ಪ್ರಸಿದ್ಧ ಪುರಿಯ ಜಗನ್ನಾಥ ಮಂದಿರದ ವಿಶೇಷತೆಯನ್ನು, ಇಲ್ಲಿರುವ ಅಪಾರ ಪ್ರಮಾಣದ ಚಿನ್ನಾಭರಣಗಳು ಬಂದದ್ದು ಎಲ್ಲಿಂದ, ಯಾರು ಕೊಟ್ಟರು ಇದನ್ನ, ಜೊತೆಗೆ ಇದನ್ನ ದೋಚಲು ಅಂದ್ರೆ ಲೂಟಿ ಮಾಡಲು ಕೂಡ ಯತ್ನಗಳು ನಡೆದಿದ್ವಾ, ಅವುಗಳ ಕಥೆ ಏನು, ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿರುವ ರತ್ನ ಭಂಡಾರದ ರಹಸ್ಯ ಕೋಣೆಯ ದ್ವಾರವನ್ನು ತೆರೆಯುವ ಪ್ರಕ್ರಿಯೆ ಹೇಗಿದೆ, ಅದು ಏನು, ಬನ್ನಿ ತಿಳಿಯೋಣ. ಮೊದಲು ಈ ರತ್ನ ಭಂಡಾರ ಹೇಗಿದೆ ಅಂತ ಒಂದ್ಸಲ ಗಮನಿಸೋಣ. ಶ್ರೀ ಜಗನ್ನಾಥ ದೇವಾಲಯದ ರತ್ನ ಭಂಡಾರ ದೇವಾಲಯದ ಉತ್ತರ ದಿಕ್ಕಿನಲ್ಲಿದೆ. ಇದರ ಗಾತ್ರ ಎಂಟು ಪಾಯಿಂಟ್ ಎರಡು ಒಂಬತ್ತು ಇಂಟು ಆರು ಪಾಯಿಂಟ್ ಏಳು ನಾಲ್ಕು ಮೀಟರ್. ಇದರ ಎತ್ತರ ಹನ್ನೊಂದು ಪಾಯಿಂಟ್ ಏಳು ಎಂಟು ಮೀಟರ್. ಈ ರತ್ನ ಭಂಡಾರದಲ್ಲಿ ಜಗನ್ನಾಥ, ಆತನ ಸೋದರ ಬಲಭದ್ರ ಮತ್ತು ಸೋದರಿ ಸುಭದ್ರೆಯ ವಸ್ತ್ರಗಳು ಮತ್ತು ಆಭರಣಗಳನ್ನು ಇಡಲಾಗಿದೆ. ಶತಶತಮಾನಗಳಿಂದಲೂ ದೇವಾಲಯಕ್ಕೆ ಬಂದಿರುವ ರತ್ನಾಭರಣಗಳು, ಚಿನ್ನ, ಬೆಳ್ಳಿಯನ್ನು ಕೂಡ ಈ ಭಂಡಾರದಲ್ಲಿ ಇಡಲಾಗಿದೆ. ಈ ರತ್ನ ಭಂಡಾರದಲ್ಲಿ ಎರಡು ಚೇಂಬರ್ಗಳಿವೆ. ಒಂದು ಇನ್ನರ್ ಚೇಂಬರ್, ಇನ್ನೊಂದು ಔಟರ್ ಚೇಂಬರ್. ಎರಡೂ ಚೇಂಬರ್ಗಳಲ್ಲಿ ಆಭರಣಗಳಿವೆ, ರತ್ನಗಳಿವೆ. ಆದರೆ ಚೇಂಬರ್ಗಳನ್ನು ತೆರೆಯುವ ವಿಧಾನಗಳಲ್ಲಿ ಮಾತ್ರ ತುಂಬಾ ದೊಡ್ಡ ವ್ಯತ್ಯಾಸ ಇದೆ. ಆ ವ್ಯತ್ಯಾಸ ಏನು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈ ಚೇಂಬರ್ಗಳನ್ನ ಹೇಗೆ ವಿಂಗಡಣೆ ಮಾಡಲಾಗಿದೆ ಅನ್ನೋದನ್ನ ಒಂದ್ಸಲ ಗಮನಿಸ್ಕೊಂಡು ಬರೋಣ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಮಾಡಲಾದ ನಿಯಮಗಳ ಪ್ರಕಾರ ರತ್ನ ಭಂಡಾರದ ವಸ್ತುಗಳನ್ನು ಅಥವಾ ಆಭರಣಗಳನ್ನು ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಕ್ಯಾಟಗರಿ ಒನ್ ಅಂದರೆ ಒಳಗಿನ ಚೇಂಬರ್ನಲ್ಲಿ ಇರಿಸಲಾದ ರತ್ನಗಳು ಮತ್ತು ಆಭರಣಗಳು. ಇವು ಅತ್ಯಂತ ಹಳೆಯ ಪ್ರಾಚೀನ ಬಟ್ಟೆಗಳು, ರತ್ನಗಳು, ಆಭರಣಗಳು. ಹೀಗಾಗಿ ಇವುಗಳನ್ನು ಬಳಸೋದಿಲ್ಲ. ಕ್ಯಾಟಗರಿ ಎರಡರಲ್ಲಿ ವಿಶೇಷ ಸಂದರ್ಭದಲ್ಲಿ ಅಂದರೆ ಜಾತ್ರೆ, ಹಬ್ಬ ಇಂಥ ಸಂದರ್ಭಗಳಲ್ಲಿ ಬಳಸಲಾಗುವ ರತ್ನಗಳು ಮತ್ತು ಆಭರಣಗಳು. ಉದಾಹರಣೆಗೆ ರಥಯಾತ್ರೆಯಂತೆ ವಿಶೇಷ ಸಂದರ್ಭದಲ್ಲಿ ಬಳಸುವ ಸ್ವರ್ಣ ಬಟ್ಟೆಗಳು. ಇದಾದ ನಂತರ ಕ್ಯಾಟಗರಿ ಮೂರು ಅಂದರೆ ಭಗವಂತನಿಗೆ ಪ್ರತಿದಿನ ಹಾಕುವ ರತ್ನಗಳು ಮತ್ತು ಆಭರಣಗಳನ್ನು ಹೊರ ಚೇಂಬರ್ನಲ್ಲಿ ಇಡಲಾಗುತ್ತೆ. ಈಗ ಕ್ಯಾಟಗರಿ ಎರಡು ಮತ್ತು ಮೂರರ ವಸ್ತುಗಳನ್ನು ಹೊರ ಚೇಂಬರ್ನಲ್ಲಿ ಇಡಲಾಗಿದೆ ಮತ್ತು ಕ್ಯಾಟಗರಿ ಒಂದರಲ್ಲಿ ಬರುವ ರತ್ನಾಭರಣಗಳನ್ನು ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಒಳ ಚೇಂಬರ್ನಲ್ಲಿ ಲಾಕ್ ಮಾಡಿದೆ, ಅಂದರೆ ಡಬಲ್ ಲಾಕ್ ಮಾಡಿದೆ, ಸೀಲ್ ಮಾಡಿದೆ. ನಂತರ ಸೀಲ್ ಮಾಡಿದ ನಂತರ ಆ ಒಂದು ಕೀಲಿಯನ್ನು ರಾಜ್ಯ ಸರ್ಕಾರದ ಸುಪರ್ದಿಗೆ ಕೊಡಲಾಗುತ್ತೆ. ಆದರೆ ಹೊರ ಚೇಂಬರ್ಗಳ ಕೀಲಿಯು ದೇವಾಲಯದ ಆಡಳಿತ ಸಮಿತಿಯ ಸುಪರ್ದಿಯಲ್ಲಿಯೇ ಇರುತ್ತೆ. ಈ ಥರ ವ್ಯವಸ್ಥೆ ಇದ್ದಾಗ ಹೊರಗಿನ ಚೇಂಬರ್ನ ಭಂಡಾರವನ್ನು ಕಾಲ ಕಾಲಕ್ಕೆ ತೆರಿತಾ ಇರೋದು ತುಂಬಾ ಸ್ಪಷ್ಟವಾಗುತ್ತೆ. ಆದರೆ ಒಳ ಚೇಂಬರನ್ನು ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಈವರೆಗೂ ಒಮ್ಮೆ ಕೂಡ ಓಪನ್ ಮಾಡಲಾಗಿಲ್ಲ. ಅಂದರೆ ನಲವತ್ತು ವರ್ಷಗಳಿಂದ ಇದನ್ನ ತೆರೆಯಲಾಗಿಲ್ಲ. ಇದೇ ಕಾರಣಕ್ಕಾಗಿ ಈ ಒಳ ಚೇಂಬರ್ನಲ್ಲಿ ಏನಿದೆ ಅನ್ನೋ ಕುತೂಹಲ ಎಲ್ರಿಗೂ ಇದೆ. ಹಾಗಾದರೆ ಈ ಒಳ ಚೇಂಬರ್ನಲ್ಲಿ ಏನಿದೆ ಇದನ್ನು ತಿಳಿಯೋಕ್ಕಿಂತ ಮುಂಚೆ ನಾವು ಸ್ವಲ್ಪ ಇತಿಹಾಸದ ಪುಟಗಳನ್ನ ಗಮನಿಸಬೇಕಾಗತ್ತೆ. ಈ ಖಜಾನೆಯಲ್ಲಿ ಆಭರಣಗಳಿವೆ, ರತ್ನಗಳಿವೆ, ಅತ್ಯಂತ ಅಮೂಲ್ಯವಾದ ವಸ್ತುಗಳಿವೆ ಅನ್ನೋದು ಸ್ಪಷ್ಟ. ಆದರೆ ಇವೆಲ್ಲವೂ ಬಂದದ್ದು ಎಲ್ಲಿಂದ ಅನ್ನೋದು ಪ್ರಶ್ನೆ.
ಈ ಕಥೆ ಹನ್ನೆರಡನೇ ಶತಮಾನದಿಂದ ಶುರುವಾಗುತ್ತೆ. ನಮಗೆಲ್ಲ ಗೊತ್ತಿರುವ ಹಾಗೆ ಇಂದಿನ odissa ಪ್ರಾಚೀನ ಕಾಲದಲ್ಲಿ ಕಳಿಂಗ ಅನ್ನೋ ಹೆಸರಿನಿಂದ ಪ್ರಸಿದ್ಧವಾಗಿತ್ತು. ಹತ್ತನೇ ಶತಮಾನದಲ್ಲಿ ಈ ಒಂದು ಪ್ರದೇಶದಲ್ಲಿ ಗಂಗಾ ವಂಶ ಆಳ್ತಾ ಇತ್ತು. ಆ ಒಂದು ವಂಶದ ರಾಜ ಅನಂತ ಬರ್ಮನ್ ಚೋಡ ಇಲ್ಲಿನ ರಾಜ ಆಗಿದ್ದ. puri jagannath ಮಂದಿರದ ಪ್ರಸ್ತುತ ರೂಪವನ್ನು ಪುನರ್ ನಿರ್ಮಿಸಿದ್ದು ಈತನ ಕಾಲದಲ್ಲಿಯೇ. ಇದರೊಂದಿಗೆ ಮಂದಿರದಲ್ಲಿ ಚಿನ್ನದ ಆನೆ, ಕುದುರೆಗಳು, ರತ್ನ ಖಚಿತ ಪೀಠೋಪಕರಣಗಳನ್ನು ಈತ ಮಾಡಿಸಿದ್ದ. ಸತತ ದೇಣಿಗೆ ಅನುದಾನಗಳಿಂದ ಮಂದಿರ ಸದಾಕಾಲ ಧನ ಧಾನ್ಯಗಳಿಂದ ತುಂಬಿ ತುಳುಕ್ತಾ ಇತ್ತು. ಹೀಗೆ ಈ ಮಂದಿರ ಹನ್ನೆರಡನೇ ಶತಮಾನದಿಂದಲೂ ಅತ್ಯಂತ ಸಂಪದ್ಭರಿತವಾಗಿ ಇಂದಿಗೂ ಕೂಡ ವಿಶ್ವದ ಅತ್ಯಂತ ಶ್ರೀಮಂತ ಮಂದಿರಗಳಲ್ಲಿ ಒಂದಾಗಿ ನಿಂತಿದೆ. ಇದೇ ಥರ ಮುಂದಿನ ಹಲವು ರಾಜರುಗಳು ಕೂಡ ಯಥೇಚ್ಛವಾಗಿ ಈ ಮಂದಿರಕ್ಕೆ ದೇಣಿಗೆ, ಅನುದಾನ, ಧನ ಸಹಾಯ, ಚಿನ್ನಾಭರಣಗಳನ್ನು ನೀಡ್ತಾ ಬಂದರು. ಒಂದೆರಡು ಉದಾಹರಣೆಗಳನ್ನು ನೋಡೋದಾದ್ರೆ, ಜಗನ್ನಾಥ ದೇವಾಲಯದ ಐತಿಹಾಸಿಕ ದಾಖಲೆಯಾದ ಮಡಾಲ ಪಂಜಿಯ ಪ್ರಕಾರ ರಾಜ ಆನಂದ ಭೀಮದೇವ ಎಂಬ ಅರಸನು ಜಗನ್ನಾಥನಿಗೆ ಸುಮಾರು ಸಾವಿರದ ನಾಲ್ಕುನೂರ ಐವತ್ತು ಕಿಲೋಗ್ರಾಂ ಚಿನ್ನವನ್ನ ದಾನ ಮಾಡಿದ್ದ. ಇದೇ ಚಿನ್ನದಿಂದ ಅಲಂಕಾರದ ಆಭರಣಗಳನ್ನು ಕೂಡ ಮಾಡಿಸಲಾಯಿತು. ಈತನ ಮಗ ಮತ್ತು ಗಂಗವಂಶದ ಮುಂದಿನ ರಾಜನ ಹೆಸರು ನರಸಿಂಗದೇವ. ಈತ ಮಧ್ಯಕಾಲೀನ ಇತಿಹಾಸದ ಅತ್ಯಂತ ಶಕ್ತಿಶಾಲಿ ರಾಜರಲ್ಲಿ ಒಬ್ಬ. ಈತನ ಕಾಲದಲ್ಲಿ ಕೋನಾರ್ಕದ ಪ್ರಸಿದ್ಧ ಸೂರ್ಯ ದೇವಾಲಯ ಸೇರಿದಂತೆ ಅನೇಕ ಮಂದಿರಗಳ ನಿರ್ಮಾಣ ಮಾಡಲಾಯಿತು. ಇದಿಷ್ಟು ಮಾತ್ರವಲ್ಲ, ಎಲ್ಲಕ್ಕಿಂತ ಪ್ರಮುಖವಾಗಿ ಜಗನ್ನಾಥನೇ ತನ್ನ ಸಾಮ್ರಾಜ್ಯದ ನಿಜವಾದ ರಾಜ, ತಾನು ಕೇವಲ ಆತನ ಪ್ರತಿನಿಧಿಯ ಅಂತ ಆತ ಘೋಷಿಸಿದ್ದ. ಈ ಮೂಲಕ ನರಸಿಂಹದೇವ ಅಪಾರ ಭಕ್ತಿಯನ್ನ ಮೆರೆದಿದ್ದ. ಗಂಗ ರಾಜವಂಶದ ನಂತರ ಕಳಿಂಗದಲ್ಲಿ ಸೂರ್ಯವಂಶಿ ರಾಜರ ಆಳ್ವಿಕೆ ಆರಂಭವಾಯಿತು. ಇವರನ್ನ ಗಜಪತಿ ಅಂತ ಕೂಡ ಕರೆಯಲಾಗ್ತಾ ಇತ್ತು. ಈ ಗಜಪತಿ ಸಾಮ್ರಾಜ್ಯವನ್ನ ರಾಜ ಕಪಿಲೇಂದ್ರ ದೇವ ಸ್ಥಾಪನೆ ಮಾಡಿದ್ದ. ಈ ಸಾಮ್ರಾಜ್ಯವು ಬಂಗಾಳದಿಂದ ಹಿಡಿದು ದಕ್ಷಿಣದ ಕಾವೇರಿಯವರೆಗೂ ಹರಡಿತ್ತು. ರಾಜ ಕಪಿಲೇಂದ್ರನು ದಕ್ಷಿಣಕ್ಕೆ ಹೋಗಿ ದಂಡಯಾತ್ರೆ ಮುಗಿಸಿ ಹಿಂದಿರುವಾಗ ಹದಿನಾರು ಆನೆಗಳೊಂದಿಗೆ ಚಿನ್ನವನ್ನ ತಂದ ಎಂದು ರಾಜ ಕಪಿಲೇಂದ್ರನ ಕುರಿತಾದ ಶಾಸನವೊಂದರಲ್ಲಿ ಉಲ್ಲೇಖಿಸಲಾಗಿದೆ. ಇದೆಲ್ಲ ಚಿನ್ನ ಕೂಡ ಈಗ ಇದೇ ರಹಸ್ಯ ಚೇಂಬರ್ನಲ್ಲಿ ಇದೆ. ಹಾಗಿದ್ರೆ ಇಷ್ಟೆಲ್ಲ ಕೇಳಿದ ಮೇಲೆ ಒಂದು ಪ್ರಶ್ನೆ ನಮ್ಮ ಮನಸ್ಸಲ್ಲಿ ಖಂಡಿತ ಉದ್ಭವಗೊಳ್ಳುತ್ತೆ. ಯಾಕೆಂದ್ರೆ ಇಷ್ಟೊಂದು ಬೆಲೆ ಬಾಳುವ ನಿಧಿ ಇದೆ ಅಂದಮೇಲೆ ಇದನ್ನ ಖಂಡಿತ ಯಾರೋ ರಾಜರು, ಯಾರೋ ದಾಳಿಕೋರರು ಲೂಟಿ ಮಾಡುವ ಪ್ರಯತ್ನವನ್ನ ಖಂಡಿತ ಮಾಡಿರ್ತಾರೆ. ಸೊ ಹಾಗೆ ಮಾಡಿಲ್ವಾ ಅಂತಂದ್ರೆ ಖಂಡಿತ ಮಾಡಿದ್ದಾರೆ. ಹದಿನಾಲ್ಕು ಮತ್ತು ಹದಿನೆಂಟನೇ ಶತಮಾನದ ಮಧ್ಯೆ ಇಲ್ಲಿ ಎಷ್ಟೊಂದು ಚಿನ್ನ ಸಂಗ್ರಹ ಆಗಿತ್ತು ಅಂದ್ರೆ ಈ ಒಂದು ಭಂಡಾರವನ್ನ ಲೂಟಿ ಮಾಡುವ ಪ್ರಯತ್ನ ಹದಿನೆಂಟು ಬಾರಿ ನಡೆದಿತ್ತು. ಈ ರತ್ನ ಭಂಡಾರದ ಲೂಟಿಯ ಕೆಲಸದಲ್ಲಿ ಕೇಳಿ ಬರುವ ಒಂದು ಪ್ರಮುಖವಾದ ಹೆಸರಂದ್ರೆ ಕಾಲಾ ಪಹಾಡ್. ಯಾರು ಈ ಕಾಲಾ ಪಹಾಡ್? ಸಾವಿರದ ಐದುನೂರ ಅರವತ್ತೆಂಟರಲ್ಲಿ ಅಂದ್ರೆ ಹದಿನಾರನೇ ಶತಮಾನದಲ್ಲಿ ಬಂಗಾಳವನ್ನ ಕರಾಣಿ ಎಂಬ ರಾಜವಂಶ ಆಳ್ತಾ ಇತ್ತು. ಶೇರ್ ಶಾ ಸೂರಿಯ ಸೇವಕನಿಂದ ಆರಂಭವಾದ ರಾಜಮನೆತನ ಇದು. ಕರಾನಿ ರಾಜವಂಶದ ರಾಜ ಸುಲ್ತಾನ್ ಸುಲೇಮಾನ್ ಒಡಿಶಾವನ್ನು ಆಕ್ರಮಿಸಿ ಅದರ ಜವಾಬ್ದಾರಿಯನ್ನು ತನ್ನ ಮಗ ಬಯಾಜೀದ್ಗೆ ವಹಿಸ್ತಾನೆ. ಬಯಾಜೀದ್ನ ಜೊತೆಯಲ್ಲಿ ಬಂದ ಸೇನಾಪತಿಯೇ ಕಾಲಾ ಪಹಾಡ್ ಅಂತ ಹೆಸರಾಗ್ತಾನೆ. ಈ ಕಾಲಾ ಪಹಾಡ್ನೇ ಶ್ರೀ ಜಗನ್ನಾಥ ಮಂದಿರದ ಈ ರತ್ನ ಭಂಡಾರವನ್ನ ಲೂಟಿ ಮಾಡಿದ್ದ.
ಇದಾದ ನಂತರ ಭಾರತವನ್ನು ಸುದೀರ್ಘ ಕಾಲದವರೆಗೆ ಆಳಿದ ಮುಘಲ್ ದೊರೆ ಔರಂಗಜೇಬ ಕೂಡ ತನ್ನ ಆಳ್ವಿಕೆಯಲ್ಲಿ ಹೊರಡಿಸಿದ ಫರ್ಮಾನ್ ಒಂದರಲ್ಲಿ ದೇವಾಲಯವನ್ನು ಕೆಡವಲು ಆದೇಶ ಮಾಡಿದ್ದ ಮತ್ತು ಲೂಟಿ ಮಾಡಲು ಕೂಡ ಪ್ರಯತ್ನ ಪಟ್ಟಿದ್ದ. ಈಗಲೂ ಕೂಡ puri jagannath ಮಂದಿರ ಗಟ್ಟಿಯಾಗಿ ನಿಂತಿದೆ. ಹೀಗಾಗಿ ಈ ಫರ್ಮಾನ್ ನೆರವೇರಿಲ್ಲ ಅನ್ನೋದು ಗೊತ್ತಾಗತ್ತೆ. ಆದರೆ ಔರಂಗಜೇಬನ ಮರಣದ ತನಕ ಈ ದೇವಾಲಯವನ್ನು ಮುಚ್ಚಲಾಗಿತ್ತು. ಇದು ಮಾತ್ರವಲ್ಲ, ಈ ಥರ ಹಲವಾರು ಬಾರಿ ಈ ಮಂದಿರದ ಮೇಲೆ ಆಕ್ರಮಣದ ಪ್ರಯತ್ನಗಳು ನಡೆದಿವೆ. ಕೆಲವೊಂದು ಬಾರಿ ಇಲ್ಲಿನ ವಿಗ್ರಹಗಳನ್ನು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಲಾಯಿತು. ಕೆಲವು ದಾಳಿಗಳಲ್ಲಿ ರತ್ನ ಭಂಡಾರಕ್ಕೆ ಕೂಡ ಹಾನಿಯಾಗಿದೆ. ಇನ್ನು ಈ ರತ್ನ ಭಂಡಾರದಲ್ಲಿ ಏನೆಲ್ಲ ಇದೆ, ಇದರ ಪ್ರಮಾಣ ಏನು ಅನ್ನೋದು ನಮಗೆ ಕಾಲ ಕಾಲಕ್ಕೆ ಸಿದ್ಧಪಡಿಸಿದ ಪಟ್ಟಿಗಳಿಂದ, ಬುಕ್ ರೆಕಾರ್ಡ್ಸ್ಗಳಿಂದ ನಮಗೆ ಗೊತ್ತಾಗುತ್ತೆ. ಇದರ ಮೊದಲ ಪ್ರಯತ್ನ ನಡೆದದ್ದು ಬ್ರಿಟಿಷರ ಸಮಯದಲ್ಲಿ. ಮೊದಲ ಬಾರಿಗೆ ರತ್ನ ಭಂಡಾರದ ಖಜಾನೆಯ ವಿವರವಾದ ಸಮೀಕ್ಷೆಯನ್ನ ಸಾವಿರದ ಎಂಟುನೂರ ಐದನೇ ಇಸ್ವಿಯಲ್ಲಿ ಪ್ರಕಟಪಡಿಸಲಾಯಿತು. ಅಂದರೆ ಲೆಕ್ಕಪತ್ರವನ್ನು ಸಿದ್ಧಪಡಿಸಲಾಯಿತು. ಈ ಲೆಕ್ಕಪತ್ರದ ಪ್ರಕಾರ ಅರವತ್ನಾಲ್ಕು ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳು, ನೂರ ಇಪ್ಪತ್ನಾಲ್ಕು ಚಿನ್ನದ ನಾಣ್ಯಗಳು, ಸಾವಿರದ ಏಳ್ನೂರ ತೊಂಬತ್ತೇಳು ಬೆಳ್ಳಿಯ ನಾಣ್ಯಗಳು, ನೂರ ಆರು ತಾಮ್ರದ ನಾಣ್ಯಗಳು, ಇಪ್ಪತ್ನಾಲ್ಕು ಚಿನ್ನದ ನಾಣ್ಯಗಳು ಮತ್ತು ಸಾವಿರದ ಮುನ್ನೂರ ಮೂವತ್ತ್ಮೂರು ಬಟ್ಟೆಗಳು ಇದ್ದವು. ಸ್ವಾತಂತ್ರ್ಯ ನಂತರ ಅಂದರೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮತ್ತೊಂದು ಬಾರಿ ಇದೇ ಥರದ ಸಮೀಕ್ಷೆ ನಡೆಸಲಾಯಿತು. ಆಗ ರತ್ನ ಭಂಡಾರದಲ್ಲಿ ನೂರ ನಲವತ್ತು ಬೆಳ್ಳಿಯ ಆಭರಣಗಳು, ನೂರ ಎಂಬತ್ತು ಚಿನ್ನದ ಆಭರಣಗಳು, ಇವುಗಳಲ್ಲಿ ಹಲವು ಆಭರಣಗಳು ನೂರು ತೊಲೆಗಳಿಗಿಂತ ಹೆಚ್ಚು ತೂಕವನ್ನು ಹೊಂದಿದ್ದವು. ಅದಾದ ಎರಡು ವರ್ಷಗಳ ನಂತರ ರತ್ನ ಭಂಡಾರದ ಸುರಕ್ಷತೆಗಾಗಿ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಅಂದಿನ odissa ಸರ್ಕಾರ ಶ್ರೀ ಜಗನ್ನಾಥ ದೇವಾಲಯದ ಕಾಯ್ದೆಯನ್ನು ಜಾರಿಗೆ ತಂತು. ಈ ಕಾಯ್ದೆ ಮೂಲಕ ಕೆಲವು ನಿಯಮಗಳನ್ನು ಜಾರಿ ಮಾಡಲಾಯಿತು. ಈಗಾಗಲೇ ನಾವು ಆರಂಭದಲ್ಲಿ ನೋಡಿದ ಕೆಟಗರಿಗಳ ಪ್ರಕಾರ ಕಾಲಕಾಲಕ್ಕೆ ಭಂಡಾರವನ್ನು ತೆರೆಯಲಾಯಿತು ಮತ್ತು ಆಭರಣಗಳ ನಿರ್ವಹಣೆಗೆ ಸರಿಯಾದ ವ್ಯವಸ್ಥೆಯನ್ನು ಮಾಡಲಾಯಿತು. ಅಂದರೆ ಎರಡು ಮತ್ತು ಮೂರನೇ ಚೇಂಬರನ್ನು ದೇವಸ್ಥಾನದ ಆಡಳಿತ ಮಂಡಳಿ ತೆರೆಯಬಹುದಾಗಿತ್ತು. ಆದರೆ ಒಂದನೇ ಚೇಂಬರ್ನ ತೆರೆಯಲು ಮಾತ್ರ ಅವಕಾಶ ಇರಲಿಲ್ಲ. ಹಾಗೆ ನೋಡಿದರೆ ಭಾರತದಲ್ಲಿ ಯಾವ ಕೆಲಸ ಕೂಡ ಸುಸೂತ್ರವಾಗಿ ವ್ಯವಸ್ಥಿತವಾಗಿ ನಡೆಯೋದಿಲ್ಲ. ಅದೇ ಥರ ಈ ಕೆಲಸ ಕೂಡ ಅಷ್ಟೊಂದು ಸರಿಯಾಗಿ ಸಾಗಲಿಲ್ಲ. ಈ ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ odissa ಸರ್ಕಾರ ದೇವಾಲಯದ ಸರಿಯಾದ ನಿರ್ವಹಣೆಯ ಸಲಹೆಗಳಿಗಾಗಿ ರಾಜ್ಯಪಾಲ ಬಿ ಡಿ ಶರ್ಮಾ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನ ಮಾಡಿತು. ರತ್ನ ಭಂಡಾರದ ವಸ್ತುಗಳ ಸಮೀಕ್ಷೆ ಆಗಿದ್ದು ಅದೇ ಕೊನೆಯ ಬಾರಿ. ಈ ಸಮೀಕ್ಷೆಯ ಪ್ರಕಾರ ಒಳಗಿನ ಚೇಂಬರ್ನಲ್ಲಿ ನೂರ ನಲವತ್ತೆಂಟು ಪಾಯಿಂಟ್ ಏಳು ಎಂಟು ಕೆ ಜಿಯ ಇನ್ನೂರ ಮೂವತ್ತೊಂದು ಬೆಳ್ಳಿ ಆಭರಣಗಳಿದ್ದವು ಮತ್ತು ನಲವತ್ತ್ಮೂರು ಪಾಯಿಂಟ್ ಆರು ನಾಲ್ಕು ಕೆ ಜಿಯಷ್ಟು ಮುನ್ನೂರ ಅರವತ್ತೇಳು ಚಿನ್ನದ ಆಭರಣಗಳಿದ್ದವು ಮತ್ತು ಹೊರಗಿನ ಚೇಂಬರ್ನಲ್ಲಿ ಎಪ್ಪತ್ತ್ಮೂರು ಪಾಯಿಂಟ್ ಆರು ನಾಲ್ಕು ಕೆ ಜಿಯಷ್ಟು ಅರವತ್ತೆರಡು ಬೆಳ್ಳಿ ಆಭರಣಗಳಿದ್ದವು ಮತ್ತು ಎಂಬತ್ನಾಲ್ಕು ಪಾಯಿಂಟ್ ಏಳು ನಾಲ್ಕು ಕೆ ಜಿಯಷ್ಟು ಚಿನ್ನದ ಆಭರಣಗಳಿದ್ದವು. ಮುಂದೆ ಸಾವಿರದ ಒಂಬೈನೂರ ಎಂಬತ್ತೆರಡು ಮತ್ತು ಎಂಬತ್ತೈದರಲ್ಲಿ ಕೂಡ ಎರಡು ಬಾರಿ ಒಳಗಿನ ಚೇಂಬರನ್ನು ಓಪನ್ ಮಾಡಲಾಗಿತ್ತು. ಆದರೆ ವಸ್ತುಗಳ ಸಮೀಕ್ಷೆ ನಡೆಯಲಿಲ್ಲ, ಲೆಕ್ಕಪತ್ರ ಸಿದ್ಧಪಡಿಸಲಿಲ್ಲ. ಇದಾದ ನಂತರ ಒಳ ಚೇಂಬರ್ನ ಬಾಗಿಲನ್ನು ಈವರೆಗೂ ತೆರೆದಿಲ್ಲ. ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ರತ್ನ ಭಂಡಾರ ಮತ್ತು ಅದರಲ್ಲಿರುವ ವಸ್ತುಗಳ ನಿರ್ವಹಣೆ ಮತ್ತು ದುರಸ್ತಿಗಾಗಿ odissa ಹೈಕೋರ್ಟ್ ಒಳ ಚೇಂಬರ್ನ ತೆರಿಬೇಕು ಅಂತ ಆದೇಶ ಮಾಡಿತು.
ಒಳಗಿರುವ ವಸ್ತುಗಳು ಒಂದು ರೀತಿಯಿಂದ ಕಲಾಕೃತಿಗಳು, ಒಂದು ಆರ್ಟಿಫ್ಯಾಕ್ಟ್ಸ್ ಆಗಿರೋದ್ರಿಂದ ಆರ್ಕಿಯಾಲಜಿಕಲ್ ಸರ್ವೆ ಆಫ್ india ಈ ಒಂದು ಭಂಡಾರದ ಸಮೀಕ್ಷೆಯನ್ನು ಮಾಡಬೇಕಾಗಿತ್ತು. ಹೀಗೆ ಸಮೀಕ್ಷೆ ಮಾಡಲು ಹೋದಾಗಲೇ ಎ ಎಸ್ ಐ ಬಾಗಿಲನ್ನು ತೆರೆಯಲು ಹೋದಾಗ ತನ್ನ ಬಳಿ ಸರಿಯಾದ ಕೀಲಿ ಇಲ್ಲ ಅನ್ನೋ ವಿಷಯ ಗಮನಕ್ಕೆ ಬರುತ್ತೆ. ನಿಯಮಗಳ ಪ್ರಕಾರ ಈ ಒಂದು ಕೀಲಿ ಕೈ ಸರ್ಕಾರದ ಖಜಾನೆಯಲ್ಲಿ ಅಂದರೆ ಗೌರ್ಮೆಂಟ್ ಟ್ರೆಜರಿ ಇರಬೇಕಾಗಿತ್ತು. ಆದರೆ ಜಿಲ್ಲಾಧಿಕಾರಿಗಳ ಕಡೆಯಿಂದ ಕೀಲಿ ಇಲ್ಲ ಅನ್ನೋ ಮಾತು ಕೇಳಿಬರುತ್ತೆ. ಹೀಗಿರುವಾಗ ಏಕಾಏಕಿ ಒಂದು ದಿನ ಜಿಲ್ಲೆ ರೆಕಾರ್ಡ್ಸ್ ರೂಮ್ನಲ್ಲಿ ಸೀಲ್ ಮಾಡಿದ ಲಕೋಟಿಯಲ್ಲಿ ಈ ದೇವಸ್ಥಾನದ ಅಂದರೆ ಈ ರತ್ನ ಭಂಡಾರದ ಡೂಪ್ಲಿಕೇಟ್ ಕೀ ಇದೆ ಅನ್ನೋ ವಿಷಯ ಹೊರಬೀಳುತ್ತೆ. ನಿಯಮಾನುಸಾರ ಡೂಪ್ಲಿಕೇಟ್ ಕೀಲಿಯೇ ಇರಬಾರ್ದಾಗಿತ್ತು. ಸೊ ಇದರಿಂದಾಗಿ ದೊಡ್ಡ ವಿವಾದವೇ ಸೃಷ್ಟಿಯಾಗುತ್ತೆ. ವಿವಾದ ದೊಡ್ಡದಾಗುತ್ತೆ, ತುಂಬಾ ಕೋಲಾಹಲ ಸೃಷ್ಟಿಯಾಗುತ್ತೆ. ಅದಾದ ನಂತರ ಅಂದಿನ ಮುಖ್ಯಮಂತ್ರಿ ಆಗಿದ್ದ ನವೀನ್ ಪಟ್ನಾಯಕ್ ತನಿಖೆಗೆ ಆದೇಶ ಮಾಡ್ತಾರೆ. ನಿವೃತ್ತ ನ್ಯಾಯಾಧೀಶರ ಅಧ್ಯಕ್ಷತೆಯಲ್ಲಿ ಸಮಿತಿ ರಚನೆ ಮಾಡಲಾಗುತ್ತೆ. ಅದು ಕೂಡ ಎರಡೆರಡು ಬಾರಿ. ಮೊದಲ ಸಮಿತಿ ತನ್ನ ವರದಿಯನ್ನು ಸಲ್ಲಿಸಿದ್ರು ಕೂಡ ಅದನ್ನು ಬಹಿರಂಗಗೊಳಿಸಲಿಲ್ಲ. ಇನ್ನು ಎರಡನೇ ಸಮಿತಿಯ ವರದಿ ಪೂರ್ಣಗೊಳ್ಳುವ ಮುನ್ನವೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ odissa ವಿಧಾನಸಭಾ ಚುನಾವಣೆ ನಡೆಯುತ್ತೆ. ಅದರಲ್ಲಿ ನವೀನ್ ಪಟ್ನಾಯಕ್ ಸರ್ಕಾರ ಪತನಗೊಳ್ಳುತ್ತೆ. ಈಗ odissaದಲ್ಲಿ ಬಿಜೆಪಿ ಸರ್ಕಾರ ಆಡಳಿತದಲ್ಲಿದೆ. ಈ ಸರ್ಕಾರ ಹೇಳಿರೋ ಪ್ರಕಾರ ಈಗ ರತ್ನಾಭರಣಗಳ ಸಮೀಕ್ಷೆ ನಡೆಯಬೇಕಾಗಿದೆ. ಹೊಸ ಸರ್ಕಾರದಲ್ಲಿ ಒಳ ಚೇಂಬರ್ನ ತೆರೆಯುವ ಪ್ರಕ್ರಿಯೆ ಜುಲೈ ಹದಿನಾಲ್ಕನೇ ತಾರೀಕು ಶುರುವಾಗಿದೆ ಮತ್ತು ಇವತ್ತು ಮೊದಲನೇ ಚೇಂಬರನ್ನು ಓಪನ್ ಮಾಡಲಾಗುತ್ತೆ. ಇದಾದ ನಂತರ ಒಂದು ಪಟ್ಟಿಯನ್ನು ಸಿದ್ಧಪಡಿಸಲಾಗುತ್ತೆ. ಅದಾದ ನಂತರವಷ್ಟೇ ಈ ರತ್ನ ಭಂಡಾರದಲ್ಲಿ ಏನೆಲ್ಲ ಇದೆ ಅನ್ನೋ ಮಾಹಿತಿ, ಸತ್ಯಾಂಶ ಹೊರಬೀಳಲಿದೆ. ಸೊ ಇದು puri jagannathನ ದೇವಸ್ಥಾನದ ರತ್ನ ಭಂಡಾರದ ಕಥೆ. ಹೀಗೆ ದೇವಸ್ಥಾನಕ್ಕೂ ನಿಧಿಗೂ ಬಿಡಿಸಲಾಗದ ನಂಟಿದೆ. ಆದರೆ ಪ್ರಜಾಪ್ರಭುತ್ವದಲ್ಲಿ ಯಾವ ನಿಧಿಗಳ ರಹಸ್ಯವೂ ಕೂಡ ರಹಸ್ಯವಾಗಿ ಉಳಿಯೋಕ್ಕೆ ಸಾಧ್ಯ ಇಲ್ಲ. ಸೊ ಹೀಗಾಗಿ ಸರ್ಕಾರಗಳು ಈ ಬಗ್ಗೆ ಕ್ರಮ ಕೈಗೊಳ್ತಾ ಇವೆ. ಸೊ ಇದು ಈ ಹೊತ್ತಿನ ವಿಶೇಷ. ಈ ವಿಡಿಯೋ ನೋಡಿ ನಿಮಗೆ ಏನು ಅನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆಯ ವಿಡಿಯೋಗಳನ್ನ. ನಮಸ್ಕಾರ.